Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಏನಪ್ಪ ದುಡ್ಡು ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ ಇವತ್ತು ಅಂತೀರಾ? ಹೌದು ಫ್ರೆಂಡ್ಸ್, ಇದೊಂದಿದ್ದರೆ ಸಂಬಂಧ ತಾನಾಗೇ ಬರುತ್ತೆ, ಸಂಬಂಧ ತಾನಾಗೇ ಕಳೆದೋಗುತ್ತೆ ಫ್ರೆಂಡ್ಸ್. ದುಡ್ಡಲ್ಲಿ ಸಂಬಂಧ ಬರುತ್ತೆ, ಸಂಬಂಧ ಕಳೆಯುತ್ತೆ. ಈ ದುಡ್ಡಿಗೆ ಇರುವಂಥ ವ್ಯಾಲ್ಯೂ ಫ್ರೆಂಡ್ಸ್, ಪ್ರೀತಿ ವಿಶ್ವಾಸಕ್ಕೆ ನೋ. ನೀವು ಪ್ರೀತಿಯಿಂದ ಏನೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಸಂಬಂಧಿಕರು ದುಡ್ಡಿದ್ರೆ ಮಾತ್ರ ಸಂಬಂಧಿಕರು, ದುಡ್ಡಿಲ್ಲ ಅಂದರೆ ಸಂಬಂಧಿಕರಲ್ಲ. ಈಗ ನಮಗೆ ಬೆಲೆ ಅಂತ ಸಿಗಬೇಕಾದ್ರೆ ಒನ್ಲಿ ಮನಿ. ಮನಿ ಇದ್ದರೆ ಮಾತ್ರ ಕೈಕಾಲ್ಗೂ ನೆಂಟರು ಅಂತ ನಮ್ಮ ಸುದೀಪ್ ಸರ್ ಹೇಳಿದಾರಲ್ಲ, ದುಡ್ಡಿದ್ದರೆ ಎಲ್ಲರೂ ನಮ್ಮ ಜೊತೆ, ದುಡ್ಡಿಲ್ಲ ಅಂದರೆ ಫ್ರೆಂಡ್ಸ್ ಇನ್ನೂ ಒಂದು ಸಂಬಂಧನ ದುಡ್ಡಿಂದನೂ ಕಳ್ಕೊಬೋದು, ಸುಣ್ ದುಡ್ಡಿಂದನೂ ಪಡ್ಕೊಳ್ಳಬೋದು. ದುಡ್ಡು ನೋಡೋ ಬರೋ ಅಂಥ ಸ್ನೇಹ, ಸಂಬಂಧ, ಪ್ರೀತಿ ಯಾವುದು ಶಾಶ್ವತ ಅಲ್ಲ ಫ್ರೆಂಡ್ಸ್. ದುಡ್ಡಿಲ್ಲದಂತೆ ಬರುತ್ತಲ್ಲ, ಅದು ನಿಜವಾದ ಸಂಬಂಧ ಅರ್ಥ. ಯಾಕಂದರೆ ದುಡ್ಡಿಗೆ ಬೆಲೆ ಕೊಡೋನು ಅವ್ನು ಯಾವತ್ತೂ ನಮ್ಮ ಜೊತೇಲಿರಲ್ಲ, ದುಡ್ಡಿಗೆ ಬೆಲೆ ಕೊಡೋನು ಯಾವ ಸ್ನೇಹಿತನೂ ನಮ್ಮ ಜೊತೆ ಇರಲ್ಲ, ಸಂಬಂಧಿಕರು ಜೊತೆ ಇಲ್ಲ. ಆದರೆ ಸಂಬಂಧಿಕರು ಇವಾಗ ನಮಗೆ ಸ್ ಬೆಲೆ ಕೊಡೋದು ಈ ದುಡ್ಡಿಂದ. ಈ ದುಡ್ಡಿಗೆ ಸಂಬಂಧಿಕರು ಯಾವ ಥರ ರೆಸ್ಪೆಕ್ಟು, ಬೆಲೆ, ಗೌರವ ಅನ್ನೋ ಸಿಗುತ್ತೆ ಅಂದರೆ, ಈ ದುಡ್ಡಿಲ್ಲ ಅಂದರೆ ನಮ್ಮನ್ನು ಕಾಲು ಕೆಳಗಿಟ್ಟು ನೋಡ್ತಾರೆ ಫ್ರೆಂಡ್ಸ್. ನಮಗೆ ವ್ಯಾಲ್ಯೂ ಅನ್ನೋದೇ ಇಲ್ಲ. ನಾವು ಹೇಗೆ ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ಅಂದರೆ, ಯಪ್ಪ ಚಪ್ಪಲಿಗಾದ್ರೂ ಬೆಲೆ ಇರುತ್ತೆ, ಚಪ್ಪಲಿಗಿಂತನೂ ಕೀಳಾಗಿ ನೋಡ್ತಾರೆ. ಅದೇ ನೀನು ದುಡ್ಡಿರು, ನೀನು ಹೇಗೆ ಸಂಪಾದನೆ ಮಾಡ್ತೀಯ ಅನ್ನೋ ಮುಖ್ಯ ಅಲ್ಲ, ಹೆಂಗೆ ಸಂಪಾದನೆ ಮಾಡ್ತೀಯ ಅನ್ನೋ ಮುಖ್ಯ ಅಲ್ಲ, ಆದರೂ ನಿನ್ನ ಹತ್ರ ದುಡ್ಡಿರಬೇಕು. ನೀನು ಕಳ್ಳತನ ಮಾಡು, ದರೋಡೆ ಮಾಡು, ಮತ್ತೊಂದು ಮಾಡು, ಅದೆಲ್ಲ ಬೇಕಾಗಿಲ್ಲ. ಫಸ್ಟಲ್ಲಿ ಇವತ್ತು ಸಂಬಂಧಿಕರು ನಮಗೆ ಬೆಲೆ ಕೊಡಬೇಕಂದ್ರೆ ಈ ದುಡ್ಡಿರಬೇಕು. ಈ ದುಡ್ಡಿಲ್ಲ ಅಂದರೆ ಸಂಬಂಧಿಕರು ನಮಗೆ ಬೆಲೆ ಕೊಡಲ್ಲ. ಪ್ರೀತಿನೂ ಅಷ್ಟೇ, ದುಡ್ಡು ನೋಡೋ ಬರೋ ಪ್ರೀತಿ ಬರೀ ಐದು ದಿನ, ದುಡ್ಡಿಲ್ಲದಂತೆ ಬರೋವಂಥ ಪ್ರೀತಿ ಸಾಯೋ ತನಕ. ನಿಜ ಅಲ್ವಾ? ಪ್ರತಿಯೊಬ್ರಿಗೂ ಗೊತ್ತಿರೋವಂಥ ವಿಷಯನೇ. ದುಡ್ಡಿದ್ದರೆ ಮಾತ್ರ ಪ್ರೀತಿ. ಆ ಪ್ರೀತಿ ದುಡ್ಡುಗೋಸ್ಕರ ಬರುತ್ತಲ್ಲ, ಆ ಪ್ರೀತಿನ ಎಂದೂ ಹೋಗ್ಬೇಡ್ರಿ. ದುಡ್ಡಿಲ್ದವರು ನಿಮ್ಮ ಮನಸ್ಸು ನೋಡೋ ಪ್ರೀತಿನ ಇಷ್ಟಪಡಿ. ಮತ್ತು ಹಾಗೆ ಸ್ನೇಹ, ದುಡ್ಡು ಬ ನೋಡಿ ಬರೋ ಸ್ನೇಹನ ಹತ್ರ ತಗೋಬೇಡಿ. ದುಡ್ಡಿಲ್ಲದಂತೆ ಬರುತ್ತಂತಲ್ಲ ಸ್ನೇಹ, ಅದು ನಿಮಗೆ ಶಾಶ್ವತವಾಗಿರುತ್ತೆ. ಕ ಅವ್ನು ಕಷ್ಟ ಇದ್ದಾನೆ, ದುಡ್ಡು ಕೇಳ್ದ, ಕೊಟ್ಟಿಲ್ಲ ಅಂದ ತಕ್ಷಣ ಆ ಫ್ರೆಂಡ್ಶಿಪ್ನ ಬಿಟ್ಬಿಡೋದು ಅದು ಬೇಡ. ಫ್ರೆಂಡ್ಶಿಪ್ ಅನ್ನೋದು ಹೇಗಿರಬೇಕು ಅಂದರೆ, ನೀನು ಇಂಥ ನಿನ್ನ ಈ ದುಡ್ಡಿರಲಿ ಎಲ್ಲೋಗಲಿ, ನಿನ್ನ ಮನಸ್ಸು ನೋಡೋ ಬರೋ ಅಂಥದ್ದೇ ಸ್ನೇಹ. ಸಂಬಂಧಿಕರು ದುಡ್ಡು ನೋಡ್ಕೊಂಬರ್ತಾರಲ್ಲ, ಆ ಸಂಬಂಧ ದಯವಿಟ್ಟು ಹತ್ರಕ್ಕೆ ಬರಬೇಡ. ನಿನ್ನ ಕಷ್ಟದಲ್ಲಿ ಕೈ ಕೈ ಹಿಡಿದುಕೊಂಡು ನಿನ್ನ ಕಷ್ಟ ಕಾಲದಲ್ಲಿ ನಿನ್ನ ಜೊತೆಗೆ ನಿಂತ್ಕೋತಾರೆ ನೋಡಿರಿ, ಆ ಸಂಬಂಧಕ್ಕೆ ಬೆಲೆ ಕೊಡಿರಿ. ಆ ಸಂಬಂಧ ಶಾಶ್ವತ. ಪ್ರೀತಿನೂ ಅಷ್ಟೇ, ಅವನು ದುಡ್ಡು ಹತ್ರ ದುಡ್ಡೈತೆ ಅವನ ಹತ್ರ ಅಂದ್ಕೊಂಡು ಪ್ರೀತಿ ಮಾಡೋದಲ್ಲ, ಮತ್ತು ಅವಳ ಹತ್ರ ದುಡ್ಡೈತೆ ಅಂದ್ಕೊಂಡು ಅವ್ಳನ್ನ ಇದು ಮಾಡೋದಲ್ಲ. ಸಮಯಕ್ಕೆ ತಕ್ಕಂತೆ ಬದಲಾಗುವಂಥ.
ದುಡ್ಡು. ಈ ದುಡ್ಡೇನು ಗೊತ್ತಾ, ಸಂಬಂಧಿಕರನ್ನ ಹತ್ರನೂ ತಗೋತದೆ, ಸಂಬಂಧಿಕರನ್ನ ದೂರನೂ ಇಡುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನನ್ನ ಲೈಫಲ್ಲಿ ಇದು ಎಷ್ಟು ಇಂಪಾರ್ಟೆಂಟು ಅಂದರೆ ಇತ್ತೀಚೆಗೆ ಅರ್ಥ ಆಗ್ತೈತೆ. ಇದು ಒಂದು ಟೈಮಲ್ಲಿ ನನ್ನ ಹತ್ರ ಇತ್ತಿಲ್ಲ. ಇದು ನಾನು ದಕ್ಷತಾಗಿ ಒಬ್ಬರನ್ನ ಮೆಚ್ಸೋಕ್ಕೋಸ್ಕರ ಹೇಳ್ತಾಯಿಲ್ಲ. ಈ ದುಡ್ಡು ಒಂದು ಟೈಮಲ್ಲಿ ನನ್ನ ಹತ್ರ ಇತ್ತಿಲ್ಲ ಫ್ರೆಂಡ್ಸ್. ನನ್ನನ್ನು ನನ್ನ ಸಂಬಂಧಿಕರು ಯಾವ ಥರ ನೋಡಿದರು ಅಂದರೆ ಅದನ್ನು ಇವತ್ತು ಊಹೆ ಮಾಡೋಕ್ಕೋಗಲ್ಲ. ಆದರೆ ಭಗವಂತ ಇದನ್ನು ಕೊಟ್ಟಿದ್ದಾನೆ ಅಂತಂದ್ಬಿಟ್ಟು ಅಹಂಕಾರ ಎಲ್ಲ ಪಡಲ್ಲ ಫ್ರೆಂಡ್ಸ್. ನಾನು ಯಾವಾಗ ಕಷ್ಟದಲ್ಲಿದ್ದಾಗ ನಾನು ಹೇಗಿದ್ದೆ, ಇವತ್ತು ದುಡ್ಡಿದ್ರೂ ಹೀಗೆ ಇದ್ದೀನಿ. ಆದರೆ ನನ್ನ ಹತ್ರ ಐತೆ ಅಂತ ನಾನು ಯಾರಿಗೂ ತೋರ್ಸೋಕ್ಕೆ ಹೋಗಲ್ಲ. ಫಸ್ಟ್ ಆಫ್ ಆಲ್ ಈ ಒಂದು ದುಡ್ಡು ನಾನು ಏನಕ್ಕೋ ತಂದಿದ್ದೆ, ಬ್ಯಾಂಕಿಂದ ತಂದಿದ್ದ ದುಡ್ಡಿದು ತೊಗೊಂಡು ಬಂದಿದ್ದೆ. ಆದರೆ ದುಡ್ಡಿದೆ ಇದೆ ನನ್ನ ಹತ್ರ ಅಂತ ಅಹಂಕಾರ ಪಡೋರಿಗೆ, ಬರೋ ಸಂಬಂಧಿಕರುಗಳಿಗೆ ಇದನ್ನು ನಾನು ತೋರಿಸ್ತಾ ಇರೋದಷ್ಟೇ. ದುಡ್ಡು ಐತೆ ಅಂತ ನಾನು ಯಾವತ್ತೂ ಅಹಂಕಾರ ಪಡಲ್ಲ. ದುಡ್ಡು ನನ್ನ ಹತ್ರ ಇಲ್ಲ ಅಂತಲೂ ಹೇಳಲ್ಲ, ಐತೆ ಅಂತಲೂ ಹೇಳಲ್ಲ. ಸರ್ವೇ ಸಾಮಾನ್ಯ. ನಮ್ಮ ಅಪ್ಪ ಅಮ್ಮ ಹೆಂಗೆ ಜನ್ಮ ಕೊಟ್ಟು ಯಾವ ಥರ ನಮ್ಮನ್ನು ಬೆಳೆಸಿದ್ರು, ಕಷ್ಟದ ದಿನಗಳನ್ನು ನೋಡಿದ್ದೀನಿ, ಸುಖ ದಿನಗಳು ನೋಡಿದ್ದೀನಿ, ಸುಖದಲ್ಲೇ ಜೀವನ ಮಾಡ್ತಾಯಿದ್ದೀನಿ. ಆದರೆ ಈ ದುಡ್ಡಿಗೆ ಒಂದು ವ್ಯಾಲ್ಯೂ ಇದೆ, ತಾಯಿ ಲಕ್ಷ್ಮೀ ದೇವಿಗೆ ಇದೊಂದು ವ್ಯಾಲ್ಯೂ ಇದೆ, ಇದಕ್ಕೆ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅದನ್ನು ಉಳಿಸ್ಕೋಬೇಕಷ್ಟೇ. ದೇವ್ರು ಇವತ್ತು ಕೊಟ್ಟಿದ್ದಾನೆ ಅಂದ್ಕೊಂಡು ಕಡೆಗಣಿಸೋದಲ್ಲ. ಕ ಅವತ್ತು ಕಷ್ಟ ಇದ್ದಾಗ ಕಷ್ಟ ಕೊಡೋನು ಭಗವಂತ, ಸುಖ ಕೊಡೋನು ಭಗವಂತ. ಅದ್ರ ಮಧ್ಯದಲ್ಲಿ ನಾವು ಹೇಗೆ ನಡ್ಕೋತೀವಲ್ಲ ಅದೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಫ್ರೆಂಡ್ಸ್, ದುಡ್ಡಿಲ್ಲ ಅಂದ ತಕ್ಷಣ ಅವನ್ನ ಹೇಗೆ ಬೇಕಾಗಿ ತುಳಿಬೇಡಿ. ಇವತ್ತು ನಿಮ್ಮ ಹತ್ರ ದುಡ್ಡಿದೆ, ನಾಳೆ ಅದು ಇರಲ್ಲ. ಅದು ಯಾವ್ಯಾವ ರೂಪದಲ್ಲಿ ಹೋಗುತ್ತೆ ಅನ್ನೋದು ನೀವು ಎಕ್ಸ್ಪೆಕ್ಟೇಷನು ಮಾಡೋಕ್ಕಾಗಲ್ಲ. ಕಷ್ಟಪಟ್ಟದ್ದೇ ಉಳಿಯೋದು ಫ್ರೆಂಡ್ಸ್. ಕಷ್ಟಪಟ್ಟು ನಾವು ಸಂಪಾದನೆ ಮಾಡಿರ್ತೀವಿ ನೋಡಿರಿ, ಆ ದುಡ್ಡಿಗೊಂದು ಅರ್ಥ ಇರುತ್ತೆ. ನೀ ಎಲ್ಲೋ ಸಂಪಾದನೆ ಮಾಡಿದೆ, ಎಲ್ಲೋ ಇದು ಮಾಡಿದೆ, ಅವನ ಹತ್ರ ಕಿತ್ಕೊಂಡು ಇವನ ಹತ್ರ ಕತ್ ಕಿತ್ಕೊಂಡು ತಿನ್ನೋದಕ್ಕೆ ಅದು ಖಂಡಿತ ಬೆಲೆ ಇರಲ್ಲ. ಆ ದುಡ್ಡಿಗೆ ಅರ್ಥನೂ ಇರಲ್ಲ ಫ್ರೆಂಡ್ಸ್. ಅದು ಬರುತ್ತೆ, ಅದು ಹೋಗುತ್ತೆ. ಆದರೆ ನಾವು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಇಟ್ಟಿರ್ತೀವಲ್ಲ ನೋಡಿ, ಆ ದುಡ್ಡಿಗೆ ಇರುವಂಥ ಬೆಲೆ ಇನ್ನು ಯಾವ ದುಡ್ಡಿಗೂ ಸಿಗಲ್ಲ. ಆದರೆ ಹೇಳ್ತಾರಲ್ಲ, ಈ ದುಡ್ಡು ಸಂಬಂಧ ಉಳಿಸ್ತದೆ, ಸಂಬಂಧನ ಹಾಳು ಮಾಡುತ್ತೆ. ಆದರೆ ಹಾಳು ಮಾಡೋ ಅಂಥ ಸಂಬಂಧಗಳು ದುಡ್ಡಿಗೆ ಬೆಲೆ ಕೊಡಲ್ಲ, ಹಾಳು ಮಾಡದೇ ಇರೋಂಥ ಸಂಬಂಧಗಳು ದುಡ್ಡಿಗೆ ಬೆಲೆ ಕೊಡುತ್ತೆ. ಹಾಗೆ ಸ್ನೇಹ ಮಾಡ್ಬೇಕಾದ್ರೆ ದುಡ್ಡು ನೋಡಿರಿ ಸ್ನೇಹ ಮಾಡಬೇಡ್ರಿ. ಮತ್ತು ಹಾಗೆ ಸಂಬಂಧಿಕರು ದುಡ್ಡು ನೋಡೋ ಬಂದು ಬರ್ತಾರಲ್ಲ, ಸಂಬಂಧಿಕರನ್ನ ದೂರ ಇಡಿ. ಕಷ್ಟದಲ್ಲಿ ಬರೋಂಥ ಸಂಬಂಧಗಳನ್ನ ಹತ್ರ ತಗೊಳ್ಳಿ.
ಹಾಗೆ ನೀವು ಇಷ್ಟಪಡೋವಂಥ ವ್ಯಕ್ತಿಗಳು ಪ್ರೀತಿ ಪ್ರೇಮ ಅಂತ ಬಲೆಗೆ ಬಿದ್ದೋಗ್ತಿರಲ್ಲ, ದುಡ್ಡು ಬರೋ ಪ್ರೇಮ ಇದು ತಾತ್ಕಾಲಿಕ, ನಿಮ್ಮ ಮನಸ್ಸು ನೋಡೋ ಬರೋ ಪ್ರೀತಿ ಶಾಶ್ವತ. ಅದನ್ನು ಒಂದನ್ನು ನೆನಪಲ್ಲಿ ಇಟ್ಕೊಳ್ಳಿ ಅಷ್ಟೇ. ಹಾಗೆ ನಾನು ಇದರಲ್ಲಿ ಏನಾದ್ರು ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ಇದು ಆಡಂಬರಕ್ಕೆ ನಾನು ತೋರಿಸ್ತಾ ಇಲ್ಲ. ಕಾಲ ಯಾರಪ್ಪನ ಸೊತ್ತಲ್ಲ, ಕಾಲ ಎಲ್ಲರಿಗೂ ಒಂದು ಟೈಮ್ ಬಂದೇ ಬರುತ್ತೆ. ಇದೇ ದುಡ್ಡು ಒಂದು ಟೈಮಲ್ಲಿ ನನ್ನನ್ನು ಸಂಬಂಧಿಕರಿಂದ, ಪ್ರೀತಿಯಿಂದ, ಸ್ನೇಹಿತರಿಂದ ದೂರ ಇಟ್ಟಿತ್ತು. ಇದೇ ದುಡ್ಡು ಇವಾಗ ಎಲ್ಲರನ್ನೂ ನನ್ನ ಹತ್ರಕ್ಕೆ ತರ್ತೈತೆ. ಆದರೆ ನಾನು ಅವ್ರನ್ನ ಹತ್ರಕ್ಕೆ ತಗೊಳ್ಳಲ್ಲ ಫ್ರೆಂಡ್ಸ್. ಸಂಬಂಧಿಕರು ಈ ದುಡ್ಡು ನೋಡೋಕೆ ಬರ್ತಾರಲ್ಲ, ನಾನು ದೇವ್ರ ಮುಟ್ಟು ಪ್ರಮಾಣ ಮಾಡ್ತೀನಿ, ಅವ್ರನ್ನ ಹಾಯ್ ಬಾಯ್ ಅಷ್ಟೇ, ಹಾಯ್ ಬಾಯ್ ಅಷ್ಟೇ ಹೊರತು ಹತ್ರಕ್ಕೂ ತೊಗೊಳ್ಳಲ್ಲ. ಸ್ನೇಹನಾದರೂ ಅಷ್ಟೇ, ಪ್ರೀತಿನೇ ಆದರೂ ಅಷ್ಟೇ. ಇದಕ್ಕೆ ಬೆಲೆ ಯಾರು ಕೊಡ್ತಾರೋ, ಈ ದುಡ್ಡೇ ಮುಖ್ಯ ಅಂತಾರೋ ಅವ್ರನ್ನ ನಾನು ನಿಜವೂ ಹತ್ರಕ್ಕೂ ತಗೊಳ್ಳಲ್ಲ ಫ್ರೆಂಡ್ಸ್. ನನಗೆ ದುಡ್ಡು ನೋಡದೆ ಬರುವಂಥ ಸ್ನೇಹನೇ, ಪ್ರೀತಿನೇ, ಸಂಬಂಧಿಕನೇ ತುಂಬ ಇಷ್ಟ. ಆದರೆ ನನ್ನ ಕೈಲಿ ಏನಾಗುತ್ತೋ ಅದು ಮಾಡಿಬಿಡ್ತೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.